ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಅತಿ ಶೀಘ್ರದಲ್ಲೇ ದಸ್ತಾವೇಜುಗಳ ನೋಂದಣಿಯಲ್ಲಿ ಆಧಾರ್ ದೃಢೀಕರಣ ವ್ಯವಸ್ಥೆಯನ್ನ ಪರಿಚಯಿಸುತ್ತಿದೆ. ಆದ್ದರಿಂದ ಸಾರ್ವಜನಿಕರಲ್ಲಿ ಈ ಮೂಲಕ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಿಮ್ಮ ಆಧಾರ್ ಕಾರ್ಡ್ನೊಂದಿಗೆ ಮಾನ್ಯವಾದ ನಿಮ್ಮ ಮೊಬೈಲ್ ನಂಬರ್ ಜೋಡಣೆ ಆಗಿರುವಂತೆ ನೋಡಿಕೊಳ್ಳಿ. ಒಂದು ವೇಳೆ ಆಗಿಲ್ಲ ಎಂದರೆ ಅದನ್ನ ಜೋಡಣೆ ಮಾಡಿಸಿ. ದಸ್ತಾವೇಜುಗಳ ನೋಂದಣಿ ಸಂದರ್ಭದಲ್ಲಿ ಆಧಾರ್ ದೃಢೀಕರಣಕ್ಕೆ ನಿಮ್ಮ ನೋಂದಾಯಿತ ಮೊಬೈಲ್ ನಂಬರ್ಗೆ OTP ಬರುತ್ತದೆ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೆಸರು ಹೇಗೆ ನಮೂದಾಗಿರುತ್ತದೆಯೋ ಅದೇ ರೀತಿ ರಿಜಿಸ್ಟ್ರೇಷನ್ ಮಾಡಬೇಕಾಗಿರ್ತಕ್ಕಂತಹ ದಸ್ತಾವೇಜುಗಳಲ್ಲಿ ಹೆಸರನ್ನ ನಮೂದು ಮಾಡಬೇಕು. ದಸ್ತಾವೇಜುಗಳನ್ನ ಸಿದ್ಧಪಡಿಸುವಾಗ ದಸ್ತಾವೇಜು ಪುಟದಲ್ಲಿ ಆಧಾರ್ನ ಕೊನೆಯ ನಾಲ್ಕು ಸಂಖ್ಯೆಗಳನ್ನ ಮಾತ್ರ ನಮೂದು ಮಾಡಬೇಕು. ಪಕ್ಷಕಾರರು 15 ವರ್ಷದೊಳಗೆ ಆಧಾರ್ ಕಾರ್ಡ್ ಅನ್ನ ಪಡೆದುಕೊಂಡಿದ್ದಲ್ಲಿ ಅದರ ಬಯೋಮೆಟ್ರಿಕ್ ಅಪ್ಡೇಟ್ ಅನ್ನ ಮತ್ತೆ ಮಾಡಿಸಬೇಕು. ನೋಂದಣಿ ಸಂದರ್ಭದಲ್ಲಿ ಆಧಾರ್ ದೃಢೀಕರಣವು ಕೇವಲ ಪಕ್ಷಕಾರರಿಗೆ ಮಾತ್ರ ಅನ್ವಯವಾಗುತ್ತದೆ, ಸಾಕ್ಷಿಗಳಿಗೆ ಅನ್ವಯ ಆಗುವುದಿಲ್ಲ. ಸುರಕ್ಷಿತ ದೃಷ್ಟಿಯಿಂದ ಆಧಾರ್ ಬಯೋಮೆಟ್ರಿಕ್ ಅನ್ನ ಲಾಕ್ ಮಾಡಿದ್ರೆ ನೋಂದಣಿ ಸಂದರ್ಭದಲ್ಲಿ ಅದನ್ನ ಅನ್ಲಾಕ್ ಮಾಡ್ಕೋಬೇಕು, ಮತ್ತೆ ನೋಂದಣಿ ಮುಗಿದ ನಂತರ ಅದನ್ನ ಮತ್ತೆ ಲಾಕ್ ಮಾಡಿಕೊಳ್ಳಬಹುದು. ಇದೇ ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಮಾಧ್ಯಮಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.